ಸೋಷಿಯಲ್ ಮೀಡಿಯಾ ಅನ್ನೋದೇ ಹೀಗೆ, ಯಾವಾಗ ಯಾರು ಯಾವುದು ಹೇಗೆ ವೈರಲ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗಿನ ಟ್ರೆಂಡ್ ಜಮಾನದಲ್ಲಿ ಯಾವ್ದಾದರೂ ಒಂದು ಸಾಂಗ್, ಡೈಲಾಗ್ ಅಥವಾ ವಿಡಿಯೋ ಏನಾದ್ರೂ ಕ್ಲಿಕ್ ಆಯ್ತು ಅಂದ್ರೆ ಮುಗಿದೇ ಹೋಯ್ತು. ಬೆಳಗಿನಿಂದ ರಾತ್ರಿ ಮಲಗುವವರೆಗೂ ಅದೇ ಸೌಂಡು ಗುಮ್ಮುಡುತ್ತಾ ಇರುತ್ತೆ. ಹೌದು, ಅದೇ ಸಾಲಿಗೆ ಈ ಹಾಡು ಸೇರಲಿದೆ. ಅದುವೇ ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ರೀಸೆಂಟ್ ಆಗಿ ಮೋದಿ ಸಾಂಗ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಮೋದಿ ಧ್ವನಿಯಲ್ಲಿ ಇರೋಬರ ಹಾಡುಗಳನ್ನ ಹಾಡಿಸಿ ಬಿಟ್ಟಿದ್ರು. Love song, pathos songs, emotional song, ಹೀಗೆ ಎಲ್ಲಾ ತರದ ಹಾಡುಗಳನ್ನ ಮೋದಿ ವಾಯ್ಸಲ್ಲಿ ಕೇಳಿ ಖುಷಿ ಪಟ್ಟಿದ್ರು. ಸದ್ಯದವರೆಗೂ ಎಲ್ಲಾ ಕಡೆ ಮೋದಿ ಸಾಂಗ್ ಟ್ರೆಂಡ್ ಅಲ್ಲಿತ್ತು. ಆದ್ರೆ ಈಗ ಮೋದಿ ಸಾಂಗ್ ನ ಓವರ್ಟೇಕ್ ಮಾಡಿ ಸೋಷಿಯಲ್ ಮೀಡಿಯಾ ರೂಲ್ ಮಾಡ್ತಿರೋ ಹೊಸ ಸಾಂಗ್ ಬಂದಿದೆ. ಅದೇ ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಈ ಸಾಂಗ್ ಯಾಕೆ ವೈರಲ್ ಆಯ್ತು ಅನ್ನೋದಕ್ಕೆ ಸದ್ಯಕ್ಕೆ ನಮ್ಮ ಹತ್ರ ಉತ್ತರ ಇಲ್ಲ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದೇ ಹೀಗೆ, ಯಾವಾಗ ಹೇಗೆ ಯಾಕೆ ವೈರಲ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆದ್ರೆ ಒಂದ್ಸಲ ಕ್ಲಿಕ್ ಆಯ್ತು ಅಂದ್ರೆ ಜನರು ಮೆಚ್ಚುಗೆಯನ್ನೇ ವ್ಯಕ್ತಪಡಿಸುತ್ತಾರೆ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೇ? ಓ ನಲ್ಲ ನೀನಲ್ಲ,
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಆ ವೈರಲ್ ಕಂಟೆಂಟ್ ಬರೋವರೆಗೂ ಈ ಕರಿಮಣಿ ಮಾಲೀಕನ ಮ್ಯಾಜಿಕ್ ನಿಲ್ಲೋದಿಲ್ಲ ಅನಿಸುತ್ತದೆ. ಕನ್ನಡ ಸಿನಿಮಾಗಳನ್ನ ನೋಡುಗರಿಗೆ, ಫಾಲೋ ಮಾಡೋರಿಗೆ ಇದು ಯಾವ ಚಿತ್ರದ ಸಾಂಗ್ ಅಂತ ಗೊತ್ತಿದೆ. ಇನ್ನು ಕೆಲವರಿಗೆ ಈ ಸಾಲುಗಳನ್ನ ಎಲ್ಲೋ ಕೇಳಿದೆ ಅಂತ ಅನಿಸುತ್ತಿದೆ, ಯಾವ ಸಿನಿಮಾ ಅಂತ ಗೊತ್ತಾಗಿರ್ಲಿಲ್ಲ. ಹಾಗಾಗಿ ಈ ಹಾಡನ್ನ ಯಾವ ಚಿತ್ರದ್ದು ಅಂತ ಹುಡುಕಿ ಹುಡುಕಿ ಸರ್ಚ್ ಇಂಜಿನ್ ನಲ್ಲಿ ಕರಿಮಣಿ ಮಾಲೀಕ ಇನ್ನಷ್ಟು ಟ್ರೆಂಡ್ ಗಟ್ಟಿಯಾಗಿ ಕೂತು ಬಿಟ್ಟಿದ್ದಾನೆ. ಕೇಳುಗರ ಮನಸ್ಸಿನಲ್ಲಿಯೂ ಮನೆ ಮಾಡಿ ಬಿಟ್ಟಿದ್ದಾನೆ. ಸರ್ಪ್ರೈಸ್ ಏನಪ್ಪಾ ಅಂದ್ರೆ ಈ ಸಾಲುಗಳ ಒಳ ಅರ್ಥ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಆದ್ರೂ ಟ್ರೆಂಡ್ ಆಗ್ತಾ ಇದೆ, Reels ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಸಿಕ್ಕ ಸಿಕ್ಕವರೆಲ್ಲ ನಮ್ದು ಒಂದು ಇರ್ಲಿ ಅಂತ ಮಾಡ್ತಾ ಇದ್ದಾರೆ. ಅದರಲ್ಲಿ ಯುವ ಸಮುದಾಯವಂತೂ ತಮ್ಮ ಮನಸ್ಸಿನೊಳಗಿನ ಭಾವನೆಯನ್ನ ತಮ್ಮ ಗೆಳೆಯ ಗೆಳತಿಯರಿಗೆ ತಲುಪಿಸೋಕೆ ಸದ್ಯ ಇದೇ ಸಾಂಗ್ ಅನ್ನ ಬಳಸ್ತಿರೋದು ಸ್ಪೆಷಲ್. ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಓ ನಲ್ಲ ನೀನಲ್ಲ,
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಈ ಸಾಲುಗಳಲ್ಲಿ ಎರಡು ಅರ್ಥ ಇದೆ. ಒಂದು, ಕರಿಮಣಿ ಮಾಲೀಕ ನೀನಲ್ಲ ಅಂದರೆ ನನ್ನ ಗಂಡ ನೀನು ಅಲ್ಲ ಅಂತ. ಮತ್ತೊಂದು ಅರ್ಥದಲ್ಲಿ ನನ್ನ ಕುತ್ತಿಗೆಗೆ ಬೀಳುವ ಕರಿಮಣಿಗೆ ಮಾಲೀಕ ನೀನೇ ಅಲ್ಲ ಅನ್ನೋ ಅರ್ಥವೂ ಇದೆ. ಆದ್ರೆ ಸದ್ಯದ ಆಂಗಲ್ ಮಾತ್ರ ಕರಿಮಣಿ ಮಾಲೀಕ ನೀನಲ್ಲ ಅನ್ನೋ ಆಂಗಲ್ದೇ ಹೆಚ್ಚು Reels ಆಗ್ತಿದೆ. ಅಂದ ಹಾಗೆ ಇದು Realstar Upendra ನಟಿಸಿ ನಿರ್ದೇಶಿಸಿರುವ Upendra ಚಿತ್ರದ ಸೂಪರ್ ಹಿಟ್ ಗೀತೆ. ಹಾಡಿನಲ್ಲಿ ಬರೋ ಸಾಲುಗಳೆಲ್ಲವೂ ಸ್ವತಃ Upendra ಅವರೇ ಈ ಹಾಡಿಗೆ ಗೀತೆಯನ್ನ ರಚಿಸಿದ್ದಾರೆ. Gurukiran Music ಕಂಪೋಸ್ ಮಾಡಿ ಪ್ರತಿಮಾ ರಾವ್ ಈ ಹಾಡನ್ನ ಹಾಡಿದರು.
ಓ ನಲ್ಲ ನೀನಲ್ಲ,
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಈ ಸಾಂಗ್ ಬಂದು ಆಲ್ಮೋಸ್ಟ್ 25 ವರ್ಷ ಆಗಿದೆ. ಇದೀಗ 25 ವರ್ಷದ ನಂತರ ಈ ಹಾಡಿನ ಸಾಲುಗಳು ಈ ಲೆವೆಲ್ಗೆ ವೈರಲ್ ಆಗಿರೋದು ನಿಜಕ್ಕೂ ಸರ್ಪ್ರೈಸ್. 25 ವರ್ಷದ ಹಿಂದೆ ಉಪ್ಪಿ ಮತ್ತು gurukiran ಸೇರಿ ಈ ಬ್ಯೂಟಿಫುಲ್ ಹಾಡನ್ನ ಸೃಷ್ಟಿಸಿದರು. ಆದರೆ 25 ವರ್ಷದ ನಂತರ ಈ ಹಾಡು ಇಷ್ಟು ದೊಡ್ಡ ಕ್ರೇಜ್ ಸೃಷ್ಟಿಸೋಕೆ ಕಾರಣ Kanaka. UttaraKarnataka ದ ಈ ಪ್ರತಿಭೆ ಇಂಥದೊಂದು ಕಲ್ಪನೆ ಮಾಡಿ ತನ್ನದೇ ಸ್ಟೈಲ್ ನಲ್ಲಿ ಒಂದು ಝಲಕ್ ಅಪ್ಲೋಡ್ ಮಾಡಿದ್ದ. ಇದು ನೋಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ವೈರಸ್ ತರ ಅಂಟ್ಕೊಂಡು ಹೋಗಿದೆ. ಒಬ್ಬರಿಂದ ಒಬ್ರಿಗೆ, ಒಬ್ಬರಿಂದ ಒಬ್ರಿಗೆ ಕರಿಮಣಿ ಮಾಲೀಕನ ಫೀವರ್ ಹಬ್ಬಿದೆ.
ಓ ನಲ್ಲ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಈ ವೈರಲ್ ಸ್ಟೋರಿಯಲ್ಲಿ ಮತ್ತೊಂದು ಸ್ಪೆಷಲ್ ಏನು ಗೊತ್ತಾ? ಒಂದು ಹಂತದವರೆಗೆ ತುಂಬಾ ಸಾಫ್ಟ್ ಆಗಿ ಟ್ರೆಂಡ್ ಆಗ್ತಿದ್ದಂತಹ ಕರಿಮಣಿ ಸಾಂಗ್ ಈಗ ಟಂಪಂ ಗುಚ್ಚಿ ಫಾರ್ಮ್ಯಾಟ್ ಗೆ ಕನ್ವರ್ಟ್ ಆಗಿದೆ. ಅದೇ ಸಾಲುಗಳಿಗೆ ಡಿಜೆ ಬೀಟ್ ಸೇರಿ ಇದರ ಸ್ವರೂಪ ಇನ್ನೊಂದು ಲೆವೆಲ್ಗೆ ರೀಚ್ ಆಗ್ತಿದೆ. ಒಂಥರ ಇದು ಸೆಕೆಂಡ್ ವರ್ಷನ್ ಇದ್ದಂಗೆ. ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ, ಒಂದು ಸಂದರ್ಭ ಅಂತ ಇರುತ್ತೆ. ಎಲ್ಲಿ ಅಂದ್ರೆ ಅಲ್ಲಿ ಒಂದೇ ತರ ಇರಬಾರ್ದು ಅಂತಾರೆ. ಆದ್ರೆ ಕರಿಮಣಿ ಟ್ರೆಂಡ್ ಹೇಗಿದೆ ಅಂದ್ರೆ ತುಂಬಾ ಸೀರಿಯಸ್ ಸಿಚುವೇಶನ್ ಅಲ್ಲಿ ಪ್ಲೇ ಆಗ್ತಿದೆ, ತುಂಬಾ ಫನ್ ಆಗಿರೋ ಟೈಮ್ ಅಲ್ಲಿ ಕೂಡ ಪ್ಲೇ ಆಗ್ತಿದೆ. ಮತ್ತೊಂದೆಡೆ ಇದರ ಕಾಮಿಡಿ ವರ್ಷನ್ ಈಗ ಟ್ರೆಂಡ್ ಆಗ್ತಿರೋದು ಸಮಥಿಂಗ್ ಸ್ಪೆಷಲ್. ಅದೇನೇ ಇರ್ಲಿ, ಸದ್ಯದ Reels ದುನಿಯಾ Instagram ನಲ್ಲಿ ಕರಿಮಣಿ ಮಾಲೀಕ ನಿಜವಾದ ಮಾಲೀಕನಾಗಿದ್ದಾನೆ. ಈ ಕರಿಮಣಿ ಮಾಲೀಕನ ಓವರ್ಟೇಕ್ ಮಾಡೋದ್ಯಾರು ಅನ್ನೋದೇ ಮುಂದಿನ ಕುತೂಹಲ. ಸ್ನೇಹಿತರೆ, ಕರಿಮಣಿ ಮಾಲೀಕನ ಒಂದು ಸಂಪೂರ್ಣ ಸ್ಟೋರಿ ನಿಮ್ಗೆ ಇಷ್ಟವಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಎಲ್ಲ ಪ್ಲಾಟ್ಫಾರ್ಮ್ಗಳಲ್ಲಿ ನಮ್ಮನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ನಮಸ್ತೆ.